ನನ್ನ ವೀರ ಅಸುರ ಸೈನಿಕರೇ, ಆ ಇಂದ್ರ ಯಾವಾಗ್ಲೂ ನಮಗೆ ಅನ್ಯಾಯನೇ ಮಾಡ್ಕೊಂಡು ಬಂದಿದ್ದಾನೆ. ಆದರೆ ಈಗ ನಮಗೆ ಸಮಯ ಬಂದಿದೆ. ಆ ಇಂದ್ರನಿಗೆ ತನ್ನ ಶಕ್ತಿ ಮೇಲೆ ಬಹಳ ಅಹಂಕಾರ ಇದೆ ಅಲ್ವಾ? ಆದರೆ ಈಗ ನಾವು ನಮ್ಮ ಶಕ್ತಿಯಿಂದ ಅವನನ್ನ ಸೋಲಿಸಿ ಸ್ವರ್ಗಲೋಕದಲ್ಲಿ ಅಸುರ ಸಾಮ್ರಾಜ್ಯನ ಸ್ಥಾಪನೆ ಮಾಡೋಣ.
ಆದ್ರೆ ಮಹಾರಾಜ, ದೇವರಾಜ ಇಂದ್ರನ ಶಕ್ತಿಶಾಲಿ ಸೈನ್ಯವನ್ನ ಹೇಗೆ ಎದುರಿಸೋದು ನಾವು?
ಪ್ರೀತಿಯ ಶಕ್ತಿಯಿಂದ.
ಜಯಶಾಲಿಯಾಗಿ ಬನ್ನಿ ಮಹಾರಾಜ.
ಈ ಶಸ್ತ್ರ ನನ್ನ ಶಕ್ತಿಯಲ್ಲ, ನನ್ನ ಮೇಲೆ ನಿನ್ನ ಪ್ರೀತಿ ಉತ್ತುಂಗದಲ್ಲಿದೆ ಮತ್ತು ಇದೇ ಪ್ರೀತಿಯ ಶಕ್ತಿ ನನ್ನನ್ನು ಕಾಪಾಡುತ್ತೆ.
ಬರೀ ಕಾಪಾಡೋದಲ್ಲ, ನಿಮ್ಮೇಲಿರೋ ನನ್ ಪ್ರೀತಿ ಶಕ್ತಿ ನಿಮ್ಮನ್ನ ಅಪರಾಜಿತನಾಗಿ ಮಾಡುತ್ತೆ. ನಿಮ್ಮ ಬಗ್ಗೆ ನನಗಿರೋ ಸಮರ್ಪಣಾ ಭಾವ, ನಿಮ್ಮೇಲೆ ನನಗಿರೋ ಪ್ರೀತಿ ಇದೆಯಲ್ಲ, ಆ ಪ್ರೀತಿಯ ಶಕ್ತಿ ಎದುರಿಗೆ ಬ್ರಹ್ಮಾಂಡದ ಸಮಸ್ತ ಶಕ್ತಿಗಳು ಕನಿಷ್ಠವಾದದ್ದು. ಹಾಗೆ ಸ್ವತಃ ನಾರಾಯಣ ಕೂಡ ಪ್ರೀತಿ ಶಕ್ತಿ ಎದುರಿಗೆ ಅಸಹಾಯಕರೇ.
ಸರಿಯಾಗಿ ಹೇಳಿದೆ ಪ್ರಿಯೆ. ನಿನ್ನ ಭಕ್ತಿ ಮತ್ತು ಅನುಪಮ ಪ್ರೀತಿಯ ಕಾರಣದಿಂದಾನೇ ಇಲ್ಲಿವರೆಗೂ ನನಗೆ ಯಾವ ಯುದ್ಧದಲ್ಲೂ ಸೋಲಾಗಿಲ್ಲ.
ಈ ಸಲವೂ ಆಗೋದಿಲ್ಲ. ವಿಜಯೀ ಭವ ಮಹಾರಾಜ. ನಾನ್ ನಿಮ್ಮ ಜಯಕ್ಕೋಸ್ಕರ ತಪಸ್ ಮಾಡ್ತೀನಿ. ಅಸುರ ರಾಜ ಶಂಖಚೂಡರಿಗೆ, ಅಸುರ ರಾಜ ಶಂಖಚೂಡರಿಗೆ, ಅಸುರ ರಾಜ ಶಂಖಚೂಡರಿಗೆ.
ಈ ಶಂಖಚೂಡನಿಗೆ ಇಷ್ಟೊಂದು ಧೈರ್ಯನಾ? ಅವನು ನನ್ನನ್ನ, ದೇವರಾಜ ಇಂದ್ರನ್ನ ಯುದ್ಧಕ್ಕೆ ಕರಿತಾ ಇದ್ದಾನೆ. ಈ ಎಲ್ಲ ಅಸುರರಿಗೆ ದೇವಲೋಕಕ್ಕೆ ಬರೋ ಧೈರ್ಯ ಆದ್ರೂ ಎಲ್ಲಿಂದ ಬಂತು? ಇವರಿಗೆ ನಮ್ಮ ಬಗ್ಗೆ ಸ್ವಲ್ಪನಾದ್ರೂ ಭಯನೇ ಇಲ್ವಾ?
ದೇವರಾಜ ಇಂದ್ರ, ನಾವು ದೇವತೆಗಳ ಬಗ್ಗೆ ಹೆಚ್ಚಾಗಿ ದಯೆ ತೋರಿಸ್ತೀವಿ, ಅದಕ್ಕೆ ಅವರ ಧೈರ್ಯ ಇನ್ನೂ ಹೆಚ್ಚಾಗಿದೆ.
ಸರಿಯಾಗಿ ಹೇಳಿದ್ರಿ ದೇವರಾಜ ಇಂದ್ರ. ನನ್ನ ಪ್ರಕಾರ ಈ ಸಲ ಇವ್ರನ್ನ ಪೂರ್ತಿಯಾಗಿ ನಾಶ ಮಾಡ್ಬರ್ಬೇಕು.
ಹಾಗೇ ಆಗುತ್ತೆ. ನಾನು ನನ್ನ ಶಕ್ತಿಯಿಂದ ಈ ಅಸುರರನ್ನ ಕೊನೆ ಕಾಣಿಸ್ಬಿಡ್ತೀನಿ. ಒಬ್ಬ ಅಸುರನು ಜೀವಂತವಾಗಿ ಉಳಿಯೋದಿಲ್ಲ.
ಇದೆಲ್ಲ ಏನಾಗ್ತಿದೆ ಕೃಷ್ಣ? ಹೀಗ್ಯಾಕೆ ಮೋಡ ಗುಡುಕ್ತಾ ಇದೆ? ಈಗಂತೂ ಮಿಂಚು ಕಪ್ಪು ಮೋಡಗಳಲ್ಲಿ ಸುಳಿದಾಡ್ತಾ ಇದೆ.
ಇದು ಮುಂದೆ ಬರೋ ಯುದ್ಧಕ್ಕೆ ಸೂಚನೆ ಅಣ್ಣ.
ಯುದ್ಧನ? ಈಗ ಯಾರು ಯುದ್ಧ ಮಾಡೋರಿದ್ದಾರೆ ಕೃಷ್ಣ?
ಯಾವಾಗ್ಲೂ ಆಗೋ ಹಾಗೆ ಈ ಯುದ್ಧನೂ ಒಳ್ಳೇದು ಮತ್ತೆ ಕೆಟ್ಟದರ ಮಧ್ಯೆ ನಡೆಯುತ್ತೆ, ದೇವತೆಗಳು ಮತ್ತು ಅಸುರರ ಮಧ್ಯೆ.
ಆದ್ರೆ ಕೃಷ್ಣ, ದೇವದಾನವರ ಯುದ್ಧ ಯಾವತ್ತಿಂದಾನೂ ಆಗ್ತಾನೆ ಇದೆ. ಆದ್ರೆ ಇಂಥ ದೃಶ್ಯ ನನ್ನ ಜೀವನದಲ್ಲಿ ಮೊದಲನೇ ಸಲ ನೋಡ್ತಿರೋದು.
ಯಾಕೆ ಅಂದ್ರೆ ಈ ಯುದ್ಧ ವಿಶೇಷವಾಗಿರುತ್ತೆ ಅಣ್ಣ.
ವಿಶೇಷ ಅಂದ್ರೆ ಯಾವ ರೀತಿ ಕೃಷ್ಣ?
ಈ ಸಲ ನಿರ್ಮಲವಾದ ಪ್ರೀತಿಯ ಶಕ್ತಿ ಕೇವಲ ಅಸುರರಿಗೆ ಮಾತ್ರ ಸಿಕ್ಕಿದೆ.
ನೀನು ಏನ್ ಹೇಳ್ತಾ ಇದೀಯ ಕೃಷ್ಣ? ನಿರ್ಮಲ ಪ್ರೀತಿಯ ಶಕ್ತಿ ದಾನವರ ಜೊತೆ ಇರುತ್ತಾ?
ಹೌದು ಅಣ್ಣ. ಒಬ್ಬ ಹೆಂಗಸಿದಾಳೆ, ಸಮರ್ಪಣಾ ಭಾವದಿಂದ ಪ್ರೀತಿಸ್ತಾ ಇದ್ದಾಳೆ. ಅವಳು ಅಸುರರ ಜೊತೆ ಇದ್ದಾಳೆ. ಅವ್ರ ಜೊತೆ ಇರೋ ಆ ಹೆಂಗಸು ತನ್ನ ಗಂಡನನ್ನ ಎಷ್ಟು ಪ್ರೀತಿ ಮಾಡ್ತಾಳೆ ಅಂದ್ರೆ ಅವನ ಪ್ರತಿಯೊಂದು ಆಸೆನೂ ಪೂರೈಸ್ಬೇಕು ಅಂತ ಬಯಸ್ತಾಳೆ.
ಈಗ ಏನಾಗುತ್ತೆ ಕೃಷ್ಣ? ಆ ಹೆಂಗಸಿನ ಪ್ರೀತಿ ದೇವರಾಜ ಇಂದ್ರನನ್ನ ಸೋಲ್ಸ್ಬಿಡುತ್ತಾ?
ಈಗ ನೋಡ್ಬೇಕು ಈ ಯುದ್ಧದಲ್ಲಿ ಯಾರಿಗ್ ಜಯ ಸಿಗುತ್ತೆ ಅಂತ. ದೇವತೆಗಳಿಗ ಅಥವಾ ರಾಕ್ಷಸರಿಗ?
ಮಹಾದೇವ, ನೀವು ಸರ್ವಜ್ಞರು. ನೀವು ಹೀಗೆ ಯಾಕೆ ಹೇಳ್ತಾ ಇದ್ದೀರಾ? ನೀವು ದೇವತೆಗಳಿಗೆ ಸಹಾಯ ಮಾಡಿ, ಶಂಖಚೂಡನ ವಧೆ ಮಾಡಿ, ದೇವತೆಗಳನ್ನೆಲ್ಲ ಕಾಪಾಡಿ.
ನಾನು ಶಂಖಚೂಡನ ವಧೆ ಮಾಡಕ್ಕಾಗಲ್ಲ ಗೌರಿ.
ನೀವ್ ಯಾಕೆ ಹೀಗೆ ಹೇಳ್ತಾ ಇದ್ದೀರಾ? ಬ್ರಹ್ಮಾಂಡದಲ್ಲಿ ಅಂತ ಯಾವ ಶಕ್ತಿ ಇದೆ ನಿಮ್ಮ ತ್ರಿಶೂಲದಿಂದ ನಾಶ ಆಗದೆ ಇರೋಂಥದ್ದು?
ಪ್ರಶ್ನೆ ಶಕ್ತಿಯದ್ದಲ್ಲ, ಭಕ್ತಿದು ಗೌರಿ. ನನ್ನ ಆರಾಧ್ಯ ಶ್ರೀಕೃಷ್ಣನ ಅಪೂರ್ಣವಾದ ಕೆಲಸದ್ದು. ಇದನ್ ತಿಳ್ಕೋ. ಶಂಖಚೂಡ ಅನ್ನೋ ರೂಪದಲ್ಲಿ ಬರ್ತಾ ಇರೋ ಸಮಸ್ಯೆಗೆ ನಿವಾರಣೆ ಕೇವಲ ನನ್ನ ಪ್ರಭು ನಾರಾಯಣನ ಹತ್ರನೇ ಇರೋದು. ಇದು ಅವರದ್ದೇ ಅಪೂರ್ಣವಾದ ಕಾರ್ಯ, ಅದನ್ನ ಅವರೇ ಪೂರ್ತಿ ಮಾಡಬೇಕು.
ಹಾಗಂದ್ರೆ
ಸಮಯ ಬಂದಾಗ ಎಲ್ಲ ನಿಮಗೆ ತಾನಾಗೆ ಅರ್ಥ ಆಗುತ್ತೆ ದೇವಿ ಗೌರಿ. ಈ ಸಮಯದಲ್ಲಿ ನಾನ್ ನಿಮಗೆ ಕೇವಲ ಇಷ್ಟೇ ಹೇಳೋಕ್ಕಾಗೋದು. ನಾನು ಈ ಕಾರ್ಯದಲ್ಲಿ ನನ್ನ ಪ್ರಭು ನಾರಾಯಣನಿಗೆ ಯಾವ ಸಹಾಯನೂ ಮಾಡಕ್ಕಾಗಲ್ಲ. ಅವರ ಈ ಕಾರ್ಯಕ್ಕೆ ನಾನು ಅವರ ಸಹಾಯಕ ಅಲ್ಲ, ಏನಿದ್ರೂ ಒಬ್ಬ ಪ್ರೇಕ್ಷಕನಾಗೆ ಇದ್ದು ಬಿಡ್ತೀನಿ.
ಈ ಸಲ ನಿನ್ನ ಅಂತ್ಯ ಖಂಡಿತ ಇಂದ್ರ. ಈ ಸಂಪೂರ್ಣ ಬ್ರಹ್ಮಾಂಡದಲ್ಲಿ ಏಕಾಧಿಪತ್ಯ ನನ್ನದೇ ಆಗಿರುತ್ತೆ. ನೀನು ಬ್ರಹ್ಮಾಂಡಕ್ಕೆ ಅಧಿಪತಿನ <laughs> ಎಂದಿಗೂ ಆಗಕ್ಕಾಗಲ್ಲ. ನಾನು ನಿನ್ನ ಸರ್ವನಾಶ ಮಾಡ್ಬಿಡ್ತೀನಿ. ಇದು ನಿನ್ನ ಅಹಂಕಾರ ಇಂದ್ರ. ಈಗ ನಿನ್ನನ್ನ ಯಾರೂ ಕಾಪಾಡಕ್ಕಾಗಲ್ಲ. ಆಕ್ರಮಣ! ಆಕ್ರಮಣ!
ಇದು ಇದೇನಾಗ್ತಿದೆ ಆಕಾಶದಲ್ಲಿ? ಈ ಮಿಂಚು, ಇದೆಂತ ವಿಚಿತ್ರವಾದ ವಾತಾವರಣ ಸೃಷ್ಟಿಯಾಗ್ತಿದೆ.
ಶಂಖಚೂಡ ಎಲ್ಲಿಂದ ಇಷ್ಟು ಶಕ್ತಿ ಪಡ್ಕೊಂಡಿದ್ದಾನೆ? ಅವನು ನನ್ನ ಪ್ರಹಾರನೇ ತಡಿತಾ ಇದ್ದಾನಲ್ಲ. ಎಲ್ಲ ಸೇನಾ ನಾಯಕ ದೇವತೆಗಳೇ, ಈಗ ನೀವೆಲ್ಲ ಒಂದಾಗಿ ಶಂಖಚೂಡನ ಮೇಲೆ ನಿಮ್ಮ ಒಟ್ಟು ಶಕ್ತಿಯನ್ನು ಪ್ರಯೋಗ ಮಾಡಿ ಆಕ್ರಮಣ ಮಾಡಿ. ಇದು ನನ್ನ ಅಪ್ಪಣೆ.
ಕೃಷ್ಣ, ಸಮಸ್ತ ದೇವತೆಗಳು ತಮ್ಮ ಎಲ್ಲಾ ಶಕ್ತಿನೂ ಒಟ್ಟು ಮಾಡ್ಕೊಂಡಿದ್ದಾರೆ. ಇನ್ನು ಈ ಶಂಖಚೂಡ ಉಳ್ಕೊಳ್ಳೋದು ಅಸಾಧ್ಯನೇ.
ಇಷ್ಟು ಬೇಗ ಯಾವ ತೀರ್ಮಾನಕ್ಕೂ ಬರೋದು ಸರಿಯಲ್ಲ ಅಣ್ಣ. ನೆನ್ಪಿಟ್ಕೋ, ಶಂಖಚೂಡನ ಹತ್ರ ಯಾವ ಶಕ್ತಿ ಇದೆಯೋ ಆ ಶಕ್ತಿ ದೇವತೆಗಳ ಹತ್ರ ಇಲ್ಲ.
ಶಂಖಚೂಡನ ಹತ್ರ ಅಂಥದ್ ಯಾವ ಶಕ್ತಿ ಇದೆ ಕೃಷ್ಣ? ನಮ್ಮ ದೇವತೆಗಳ ಹತ್ರ ಇಲ್ಲೇ ಇರೋದು.
ನಾನ್ ನಿನಗೆ ಹೇಳಿದ್ನಲ್ಲ, ಶಂಖಚೂಡನ ಹೆಂಡತಿಯ ನಿರ್ಮಲವಾದ ಪ್ರೀತಿಯ ಶಕ್ತಿ ಅದು.
ಹಾಗಾದ್ರೆ ದೇವತೆಗಳ ಅಸಾಮಾನ್ಯ ಶಕ್ತಿ ಆ ಹೆಂಗಸಿನ ಪ್ರೀತಿಯ ಶಕ್ತಿ ಎದುರಿಗೆ ಸೋತ್ ಹೋಗುತ್ತಾ?
ಆಕ್ರಮಣ!
ಇಲ್ಲ, ದೇವತೆಗಳ ಒಟ್ಟಾದ ಶಕ್ತಿಯಿಂದಾನೂ ಶಂಖಚೂಡ ತಪ್ಪಿಸ್ಕೊಂಡ್ಬಿಟ್ನಾ? ಇದು ಅಸಾಧ್ಯ.
ಪರಿಶುದ್ಧವಾದ ಪ್ರೀತಿಯ ಎದುರಿಗೆ ಎಲ್ಲ ಸಾಧ್ಯವಾಗತ್ತೆ. ನಿರ್ಮಲವಾದ ಪ್ರೀತಿಗೆ ಯಾವ ಮಿತಿನೂ ಇರೋದಿಲ್ಲ ಅಣ್ಣ.
ನೀವು ದೇವತೆಗಳೆಲ್ಲ ಸೇರ್ಕೊಂಡ್ರು ನನಗೇನು ಮಾಡಕ್ಕಾಗಲ್ಲ. ನೀವೆಲ್ಲರೂ ಶಕ್ತಿಹೀನರು. ನಿಮ್ಮೇಲೇನಾದ್ರೂ ತ್ರಿಮೂರ್ತಿಗಳ ಕೃಪೆ ಇಲ್ಲದೆ ಇದ್ದಿದ್ರೆ ನಿಮಗೆ ಯಾವ ಯೋಗ್ಯತೆನೂ ಇಲ್ಲ. ಇಂದ್ರ, ನಿನಗೆ ಸ್ವರ್ಗದ ಸಿಂಹಾಸನಕ್ಕೆ ಯೋಗ್ಯತೆನೇ ಇಲ್ಲ. ಯಾರಾದ್ರೂ ಈ ಸಿಂಹಾಸನಕ್ಕೆ ಯೋಗ್ಯರಾಗಿದ್ರೆ ಅದು ನಾನು, ಕೇವಲ ನಾನು. ಇಲ್ಲ ಶಂಖಚೂಡ, ನೀನಿನ್ನು ನನ್ನ ಶಕ್ತಿನ ಎಲ್ ನೋಡಿದ್ಯಾ? ನಾನೀಗ ತೋರಿಸ್ತೀನಿ ಸ್ವರ್ಗದ ಸಿಂಹಾಸನಕ್ಕೆ ನಾನ್ ಯೋಗ್ಯನಾ ಅಥವಾ ನೀನಾ? ಈಗ ನಾನು ವಜ್ರಾಸ್ತ್ರ ಪ್ರಯೋಗ ಮಾಡ್ತೀನಿ.
ಕೃಷ್ಣ, ಶಂಖಚೂಡನ್ನ ನಿಲ್ಸು. ವಜ್ರಾಸ್ತ್ರದ ಪ್ರಯೋಗ ಸೃಷ್ಟಿಯ ನಾಶಕ್ಕೆ ಕಾರಣ ಆಗ್ಬಹುದು. ಏನಾದ್ರೂ ನೀನು ದೇವತೆಗಳಿಗೆ ಸಹಾಯ ಮಾಡದೇ ಇದ್ರೆ ನಾನೇ ಹೋಗಿ ಅವ್ರಿಗೆ ಸಹಾಯ ಮಾಡ್ಬೇಕಾಗುತ್ತೆ.
ನೀನ್ ಹಾಗೆಲ್ಲ ಏನೂ ಮಾಡ್ಬೇಡ ಅಣ್ಣ. ನೀನು ಸಂಕಷ್ಟದಲ್ಲಿ ಸಿಕ್ಕಾಕೋಬೇಡ. ಅಲ್ಲಿಗೆ ಹೋಗೋದು ಸುರಕ್ಷಿತವಾಗಿರೋದಿಲ್ಲ.
ಇದನ್ ನೀನ್ ಹೇಗ್ ಹೇಳಕ್ ಸಾಧ್ಯ ಕೃಷ್ಣ? ನೀನ್ ಹೇಳೋದೇನು ಅಂದ್ರೆ ಆ ಆ ಶಂಖಚೂಡ ನನಗಿಂತ ಹೆಚ್ಚು ಶಕ್ತಿಶಾಲಿನ?
ಇನ್ನು ಸ್ವಲ್ಪ ಹೊತ್ತು ನಿರೀಕ್ಷೆ ಮಾಡು ಅನ್ನೋದನ್ ಮಾತ್ರ ನಾನು ಹೇಳ್ಬಹುದಷ್ಟೇ. ಸುಮ್ನೆ ನೋಡ್ತಾ ಇರು, ನಿನ್ನ ಪ್ರಶ್ನೆಗೆ ಖಂಡಿತವಾಗ್ಲೂ ಉತ್ತರ ಸಿಕ್ಕೇ ಸಿಗತ್ತೆ.
ಕೃಷ್ಣ, ಕೃಷ್ಣ, ಎಲ್ಲ ಕಡೆ ಹುಡುಕಿದ್ದೀನಿ ಈ ಕೃಷ್ಣನ್ನ. ಅಲ್ಲ, ಆಕಾಶದಲ್ಲಿ ಬೆಳಕು ಕಡಿಮೆ ಆಗ್ತಿದೆ, ಕತ್ಲೆ ಆವರಿಸ್ಕೊಳ್ತಿದೆ. ಈ ಕೃಷ್ಣ ಅದೆಲ್ಲಿದ್ದಾನೋ ಗೊತ್ತಿಲ್ಲ.
ಅಸಂಭವ. ಶಂಖಚೂಡನ ಎದುರಿಗೆ ವಜ್ರಾಸ್ತ್ರದ ಪ್ರಹಾರನು ವಿಫಲವಾಗೋಯ್ತು. ಇದನ್ನ ನಂಬಕ್ಕೆ ಆಗ್ತಿಲ್ಲ. ಕೃಷ್ಣ, ಈಗ್ಲಾದ್ರೂ ದೇವತೆಗಳನ್ನ ಕಾಪಾಡೋದಕ್ಕೆ ಹೋಗು. ಇಲ್ಲಾಂದ್ರೆ ಅವನು ಸ್ವರ್ಗದ ಮೇಲೆ ತನ್ನ ಆಧಿಪತ್ಯ ಸ್ಥಾಪಿಸ್ಬಿಡ್ತಾನೆ.
ಈಗೇನಾದ್ರೂ ಮಾಡೋದಕ್ಕೂ ಮುಂಚೆ ರಾಧಾಳಿಗೆ ಆ ಆಳವಾದ ಸತ್ಯನ ತಿಳ್ಕೊಳ್ಳೋದಕ್ಕೆ ಸಿದ್ಧ ಮಾಡ್ಲೇಬೇಕಾಗತ್ತೆ.
ನೀನ್ ನೀನು ಯಾವ ಸತ್ಯದ ಬಗ್ಗೆ ಮಾತಾಡ್ತಿದೀಯ ಕೃಷ್ಣ?
ಯಾವ ಸತ್ಯ ಕೃಷ್ಣ?
ನೋಡ್ದ್ಯಾ ಇಂದ್ರ, ನಿನ್ನ ವಜ್ರಾಯುಧ ಕೂಡ ನನ್ನ ಮುಂದೆ ವಿಫಲವಾಯ್ತು. ಇವತ್ತು ನಿಮ್ಮೆಲ್ಲರ ಕೊನೆ ಖಂಡಿತ. ನಾನು ಒಬ್ಬೊಬ್ಬರನ್ನಾಗಿ ಪ್ರತಿಯೊಬ್ಬ ದೇವತೆಯನ್ನು ಮುಗಿಸ್ಬಿಡ್ತೀನಿ. ಒಬ್ಬೊಬ್ಬ ದೇವರು ಉರುಳ್ತಾ ಇದ್ದಾರೆ. ನಾವು ಸಹಾಯ ಪಡ್ಕೋಬೇಕು. ದೇವತೆಗಳೇ, ನೀವು ಹೇಗಾದ್ರೂ ಮಾಡಿ ಶಂಖಚೂಡನ ಎದುರಿಸ್ತಾ ಇರಿ. ನಾನು ಈಗಲೇ ಬರ್ತೀನಿ.
ಸಹಾಯ ಮಾಡಿ ಮಹಾದೇವ, ಸಹಾಯ ಮಾಡಿ. ಅಲ್ಲಿ ಶಂಖಚೂಡ ದೇವತೆಗಳನ್ನೆಲ್ಲ ಮುಗಿಸ್ಬೇಕು ಅಂತಿದ್ದಾನೆ. ನಮ್ಮನ್ನ ಕೇವಲ ನೀವು ಮಾತ್ರ ಕಾಪಾಡಬಹುದು ಮಹಾದೇವ.
ದೇವರಾಜ ಇಂದ್ರ, ನಾನು ಈ ಸಲ ನಿಮಗೆ ಯಾವ ರೀತಿ ಸಹಾಯನೂ ಮಾಡಕ್ಕಾಗಲ್ಲ.
ಯಾಕೆ ಪ್ರಭು?
ಯಾಕಂದ್ರೆ ಶಂಖಚೂಡನಿಗೆ ಸ್ವತಃ ನಾರಾಯಣನ ಆಶೀರ್ವಾದ ಸಿಕ್ಕಿದೆ.
ಆದ್ರೆ ನಾರಾಯಣ ಶಂಖಚೂಡನಿಗೆ ಆಶೀರ್ವಾದ ಯಾಕೆ ಕೊಟ್ರು ಮಹಾದೇವ?
ಇದಕ್ಕೆ ಉತ್ತರ ನಿಮಗೆ ಸ್ವತಃ ನಾರಾಯಣನೇ ಕೊಡೋಕ್ಕಾಗೋದು ದೇವರಾಜ.
ಹಾಗಾದ್ರೆ ನಾನು ಹೋಗಿ ನಾರಾಯಣನ ಹತ್ರ ಈ ವಿಷಯದ ಬಗ್ಗೆ ಮಾತಾಡ್ಬೇಕು.
ನಿಮಗೆ ಯಾವ್ದು ಸರಿ ಅನ್ಸುತ್ತೋ ಹಾಗೆ ಮಾಡಿ. ಆದ್ರೆ ಸತ್ಯ ಏನು ಅಂದ್ರೆ ದೇವರಾಜ ಇಂದ್ರ, ಈ ಘಟನೆಯಲ್ಲಿ ನಿಮಗೆ ಕೇವಲ ನಾರಾಯಣನೇ ಸಹಾಯ ಮಾಡೋಕ್ಕಾಗೋದು.
ಯಾವ ಸತ್ಯ ಹೇಳ್ಬೇಕಾಗಿತ್ತು ಅಂತ ಯಾವ ವಿಷಯ ಇದೆ ನೀನ್ ನನ್ನ ಹತ್ರ ಮುಚ್ಚಿಡೋಂಥದ್ದು? ಅಣ್ಣ, ನಾನ್ ಕೃಷ್ಣನ್ ಜೊತೆ ಏಕಾಂತದಲ್ಲಿ ಮಾತಾಡ್ಬೇಕು. ಹೇಳು ಕೃಷ್ಣ, ಏನ್ ಮುಚ್ಚಿಡ್ತಿದ್ಯಾ?
ನಾನ್ ನಿನ್ನಿಂದ ಮುಚ್ಚಿಟ್ಟಿರೋ ಒಂದು ಸತ್ಯ ಇದೆ ರಾಧಾ.
ಹಾಗಾದ್ರೆ ಏನಾ ಸತ್ಯ ಹೇಳು?
ಆ ಸತ್ಯನ ನಾನು ನಿನಗೀಗ್ಲೇ ಹೇಳೋದಕ್ಕಾಗಲ್ಲ.
ನೋಡು ಕೃಷ್ಣ, ಅತಿ ಆಯ್ತು. ನಾನು ಆ ಸತ್ಯನ ತಿಳ್ಕೊಳ್ಬೇಕು.
ನೀನ್ ತಿಳ್ಕೊಳ್ಳೇಬೇಕು ಅನ್ನೋದು ನನಗೆ ಗೊತ್ತಿದೆ. ಆದ್ರೆ ಎಲ್ಲಿವರೆಗೂ ನೀನು ಆ ಸತ್ಯನ ತಿಳ್ಕೊಳ್ಳೋದಕ್ಕೆ ತಯಾರಾಗೋದಿಲ್ವೋ ರಾಧಾ, ಅಲ್ಲಿವರೆಗೂ ನಾನು ಹೇಳೋಕ್ಕಾಗಲ್ಲ.
ಕೃಷ್ಣ, ಕೃಷ್ಣ ನಿಂತ್ಕೋ. ಕೃಷ್ಣ ಬಾ ಇಲ್ಲಿ. ಕೃಷ್ಣ, ಈ ಸತ್ಯನ ನಾನು ತಿಳ್ಕೊಂಡೇ ತಿಳ್ಕೊತೀನಿ ಕೃಷ್ಣ.
ಸಹಾಯ ಮಾಡಿ ಶ್ರೀಕೃಷ್ಣ, ಶಂಖಚೂಡ ನಮ್ಮ ದೇವತೆಗಳನ್ನೆಲ್ಲ ಸಂಹಾರ ಮಾಡ್ತಾ ಇದ್ದಾನೆ.
ದೇವರಾಜ ಇಂದ್ರ, ಈ ಯುದ್ಧ ನಿಮ್ಮದು. ಇದರಲ್ಲಿ ನಾನು ನಿಮಗೆ ಹೇಗೆ ಸಹಾಯ ಮಾಡೋಕ್ಕಾಗತ್ತೆ?
ಯಾಕಂದ್ರೆ ಶಂಖಚೂಡನಿಗೆ ನಿಮ್ಮ ಆಶೀರ್ವಾದ ಇದೆ. ಅವನ ಬಲ ಮತ್ತು ಅವನ ದೌರ್ಬಲ್ಯ ನಿಮಗಿಂತ ಚೆನ್ನಾಗಿ ಬೇರೆ ಯಾರಿಗೂ ಗೊತ್ತಿಲ್ಲ. ಕೇವಲ ನೀವು ಮಾತ್ರ ಅವನನ್ನ ಮುಗಿಸ್ಬೋದಾಗಿದೆ.
ಆದ್ರೆ ಈ ಸಲ ಸತ್ಯವಾಗ್ಲೂ ನಾನು ನಿಮಗೆ ಯಾವ ಸಹಾಯನೂ ಮಾಡೋಕ್ಕಾಗಲ್ಲ ದೇವರಾಜ ಇಂದ್ರ.
ಹಾಗಾದ್ರೆ ದೇವತೆಗಳು ಮತ್ತು ದೇವಲೋಕ ನಾಶ ಆಗೋದನ್ನ ನೋಡಿ. ಆಗ ಬಹುಶಃ ನಿಮಗೆ ದೇವತೆಗಳ ಮೇಲೆ ಕರುಣೆ ಬರಬಹುದೇನೋ.
ಕೃಷ್ಣ, ಇನ್ನು ನೀನ್ ನನ್ನಿಂದ ಮುಚ್ಚಿಡೋಕ್ಕಾಗಲ್ಲ. ಹೇಳು, ಏನ್ ವಿಷಯ ಅಂತ? ಯಾವ ಸತ್ಯ ಇದೆ ನನಗ್ ಸಂಬಂಧಪಟ್ಟಿರೋದು, ಈ ವಿನಾಶಕ್ ಸಂಬಂಧಪಟ್ಟಿರೋದು? ನನ್ನ ಮೇಲೆ ಆಣೆ ಕೃಷ್ಣ, ನೀನ್ ಹೇಳಲೇಬೇಕು. ನಾನ್ ನಿನ್ ಸಹಾಯ ಮಾಡ್ಬೇಕು.
ಇಲ್ಲ ರಾಧಾ, ನಾನೇನಾದ್ರೂ ಹೇಳ್ಬಿಟ್ರೆ ನೀನ್ ಸಹಾಯ ಮಾಡೋದಕ್ಕಾಗೋದಿಲ್ಲ.
ನೀನ್ ಮೊದ್ಲು ಹೇಳು ಕೃಷ್ಣ, ನಾನ್ ಖಂಡಿತ ನಿನಗ್ ಸಹಾಯ ಮಾಡ್ತೀನಿ.
ಹಾಗಾದ್ರೆ ಕೇಳು ರಾಧಾ, ಒಂದು ಸಮಯ ಇತ್ತು, ಆಗ ನೀನು ಪ್ರೀತಿಯಿಂದ ಪರಿಪೂರ್ಣವಾಗಿ ಗೋಲೋಕದಲ್ಲಿ ವಾಸವಾಗಿದ್ದೆ. ನೀನು ನಿನ್ನ ಪ್ರೀತಿಯಿಂದ ಸಂಪೂರ್ಣ ಗೋಲೋಕಕ್ಕೆ ಪ್ರೀತಿಯನ್ನ ಹಂಚ್ಬಿಟ್ಟಿದ್ದೆ. ಆಗ ಒಂದು ದಿನ ಒಂದು ದಿನ ನಿನಗೆ ಶಾಪ ಸಿಕ್ತು.
ನಾನು ಶ್ರೀಕೃಷ್ಣನ ಭಕ್ತ ಶ್ರೀಧಾಮ ನಿನಗೆ ಶಾಪ ಕೊಡ್ತಾ ಇದ್ದೀನಿ. ನೀನು ನೂರು ವರ್ಷಗಳ ತನಕ ಶ್ರೀಕೃಷ್ಣನನ್ನು ಮರೆತು ಹೋಗ್ತೀಯ ಮತ್ತು ಗೋಲೋಕದಿಂದ ದೂರ ಮೃತ್ಯು ಲೋಕದಲ್ಲೇ ಇರ್ತೀಯ. ಇರ್ತೀಯ.